ಮೈಸೂರು ಸ್ಯಾಂಡಲ್ ಸೋಪು ಯಾರು ಯಾರಿಗೂ ಕೂಡ ಇದು ಈ ಸೋಪು ಗೊತ್ತಿಲ್ಲ ಅಂತ ಹೇಳಂಗಿಲ್ಲ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರೋಂಥ ಸೋಪು, ಎಲ್ಲರೂ ಯೂಸ್ ಮಾಡೋ ಅಂಥ ಸೋಪು. ಈ ಸೋಪ್ಗೆ ಮೇಡಮ್ ತಮ್ಮನ್ನ ಅವ್ರನ್ನ ರಾಯಭಾರಿಯಾಗಿ ಮಾಡಿದ್ದಾರೆ ಮೇಡಮ್. ಏನು ಅನ್ಸುತ್ತೆ ಮೇಡಮ್ ಈ ಒಂದು?
ಖಂಡಿತವಾಗ್ಲೂ ಇದು ಒಂಚೂರು ಯಾರೂ ಓಕೆ ಮಾಡೋವಂಥದ್ದು ಅಲ್ವೇ ಅಲ್ಲ. ಅದರಲ್ಲೂ ಕೂಡ ಪರಭಾಷಾ ನಟಿಗಳನ್ನ ನಮ್ಮ ಕನ್ನಡ ನಾಡಲ್ಲಿ ಅವ್ರನ್ನ ಒಂದು ಆಯ್ಕೆ ಮಾಡೋದು ತುಂಬಾ ವಿಷಾದನೀಯ. ಯಾಕೆಂತಂದರೆ ನಮ್ಮ ಮೈಸೂರು ಸ್ಯಾಂಡಲ್ ಸೋಪಲ್ಲಿ ಒಂದು ಬ್ರ್ಯಾಂಡಿಂಗ್ ಇದೆ, ಅದಕ್ಕೆ ಯಾರು ಅಂಬಾಸಿಡರ್ ಬೇಕಾಗಿಲ್ಲ. ಮೈಸೂರು ಅನ್ನುವಾಗಲೇ ಇತಿಹಾಸ ಇದೆ, ಸೊ ಅದಕ್ಕೆ ಯಾಕೆ ಅಂಬಾಸಿಡರು? ಸೊ ನೈನ್ಟೀನ್ ಸಿಕ್ಸ್ಟೀನಲ್ಲಿ ಏನು ನಮ್ಮ ನಾಲ್ಕನೇ ಚಾಮರಾಜ ಒಡೆಯರ್ ಅದನ್ನು ಇದು ಮಾಡಿದ್ರು. ಅದಾದ ನಂತರ ಒಂದ್ಸಲ ನಮ್ಮ ಧೋನಿಯವರು ಅಂಬಾಸಿಡರ್ ಆದರು. ಅದಾದಮೇಲೆ ಅವ್ರ ಪ್ರಮೋಷನ್ಸ್ ಎಲ್ಲ ಮಾಡಲಿಕ್ಕಾಗಿಲ್ಲ. ಸೊ ಅದು ಹೊರತುಪಡಿಸಿ ಅವಾಗಿಂದ ಇವಾಗಿನವರೆಗೂ ಕೂಡ ನಡ್ಕೊಂಡು ಬರ್ತಾನೆ ಇದೆ, ಅದರ ಅವಶ್ಯಕತೆನೇ ಇಲ್ಲ. ಜೊತೆಗೆ ಮೈಸೂರು ಸ್ಯಾಂಡಲ್ ಸಾಪ್ ಸೋಪ್ದು ಸೃಷ್ಟಿಕರ್ತರು ಯಾರು? ಸೊ ಅವರನ್ನ ಹೊರತುಪಡಿಸಿ ಯಾರೋ ಒಂದು ಪರಭಾಷೆಯವ್ರನ್ನೆಲ್ಲ ಕರ್ಕೊಂಡು ಬಂದು ಪ್ರಮೋಷನ್ ಮಾಡಿದ್ರೆ ಮಾತ್ರ ಒಂದಷ್ಟು ಅದು ಸೋಪ್ ಬೆಳವಣಿಗೆ ಆಗುತ್ತೆ ಅಥವಾ ಬಿಸ್ನೆಸ್ ಆಗೋದು, ಅದಂತೂ ಸುಳ್ಳು. ಜೊತೆಗೆ ಇತ್ತೀಚೆಗೆ ನೀವು ನೋಡ್ಬೋದು ಪುಲ್ವಾಮಾ ದಾಳಿಯಲ್ಲಿ ನಮ್ಮ ಸೋನು ನಿಮ ನಿಗಮ್ ಅವರು ಈಗ ಪರಭಾಷೆಯ ಸಿಂಗರ್ಸ್ನ ಮತ್ತೊಂದೆಲ್ಲ ಕರ್ಕೊಂಡ್ಬಂದು ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ಇಲ್ಲಿ ಬೆಳೆಸ್ತೀವಿ. ಅವರು ನಮ್ಮ ಕನ್ನಡ ನಾಡಿಗೆ ಏನು ಕೊಡ್ತಾ ಇದ್ದಾರೆ? ಬರೀ ಅವಮಾನಗಳನ್ನೇ ಮಾಡ್ತಾ ಇದ್ದಾರೆ. ಈ ಸಂ ಕನ್ನಡ ಮಾತಾಡ್ಲಿಕ್ಕೆ ಬೀಳ್ತಾ ಅಂಥ ಸಂದರ್ಭದಲ್ಲಿ ಈಗ ಇತ್ತೀಚೆಗೆ ಆಗಿದೆ, ಇನ್ನು ಅದನ್ನ ಮರೆತು ಕೂಡ ಇಲ್ಲ.
ಕನ್ನಡ ಮಾತನಾಡ್ಲಿಕ್ಕೂ ಹಿಂದೆ
ಅಂಥ ಸಂದರ್ಭದಲ್ಲೇ ಯಾರೋ ಒಬ್ರು ನಟಿನ ಕರ್ಕೊಂಡು ಬಂದು ಅವ್ರನ್ನ ಬ್ರ್ಯಾಂಡ್ ಅಂಬಾಸಿಡರ್ ಜೊತೆಗೆ ಆರು ಕೋಟಿ ಕೊಡುವಂಥ ನೆಸೆಸಿಟಿ ಇಲ್ಲ. ಸೊ ಅದ್ರ ಬದಲು ನಮ್ಮ ಕನ್ನಡ ನಾಡಿನ ನಟಿಯರಿದ್ದಾರೆ, ಅದು ಬೇಕಾಗೇ ಇಲ್ಲ. ಒಂದಷ್ಟು ಒಳ್ಳೆ ಒಳ್ಳೆ ಸೋಷಿಯಲ್ ವರ್ಕ್ ಮಾಡುವಂಥ ಮಹಿಳೆಯರುಗಳಿದ್ದಾರೆ, ಅವ್ರಿಗೇನು ಕಡಿಮೆ ಇದೆ? ಅಂಥವ್ರಿಗಾದ್ರೂ ಮಾಡಿದ್ರೆ ಕೂಡ
ಅಲ್ಲ, ನಮ್ಮ ಸ್ಯಾಂಡಲ್ವುಡ್ಗೆ ಮಣೆ ಹಾಕ್ಬೋದಾಗಿತ್ತು. ಬಾಲಿವುಡ್ ರೇಂಜ್ಗೆ ಹೋಗಿ ಇವರು ಅಲ್ಲಿ ಇವ್ರು ತಮ್ಮನ್ನವ್ರನ್ನ ಆಯ್ಕೆ ಮಾಡೋ ಬದಲಾಗಿ ಇಲ್ಲಂತಹ ಗುರುತಿಸ್ಕೊಂಡಿರೋಂತಹ ವ್ಯಕ್ತಿಗಳಿದ್ದಾರೆ, ನಟ ನಟಿಯರಿದ್ದಾರೆ, ಇವ್ರಿಗೆ ಮಣೆ ಹಾಕಿದ್ರೆ ಇನ್ನೂ ಕೂಡ ಹೆಲ್ಪ್ ಆಗ್ತಿತ್ತಲ್ಲ. ನಮ್ಮ ನಮ್ಮ ರಾಜ್ಯದ ವ್ಯಕ್ತಿಗಳಿದ್ದಾರೆ, ಇವರು ಕೂಡ ಗೊತ್ತಾಗ್ತಿತ್ತಲ್ಲ, ಅಷ್ಟು ಪಾಪ್ಯುಲರ್ ಆಗ್ತಿದ್ರಲ್ಲ
ಸರ್ ನಟ ನಟಿಯರೇ ಬೇಕಾಗಿಲ್ಲ. ಈ ಸೃಷ್ಟಿಕರ್ತರ ನಮ್ಮ ಒಡೆಯರ್ ಫ್ಯಾಮಿಲಿಯವರು ಇದಾರಲ್ಲ, ಮಹಾರಾಜರೇ ಇದ್ದಾರೆ. ಅದನ್ನು ಹೊರತುಪಡಿಸಿ ಯದುವೀರ್ ಸರ್ ಬೇಡ, ತ್ರಿಷಿಕಾ ಮೇಡಮ್ ಏನಾಗಿದ್ದಾರೆ, ಅವ್ರನ್ನೇ ಅಂಬಾಸಿಡರ್ ತಗೊಳ್ಬೋದಾಗಿತ್ತಲ್ಲ. ಅವ್ರೇನು ಕಮರ್ಷಿಯಲ್ ಆಗಿ ಯೋಚನೆ ಮಾಡೋಂತಿಲ್ಲ. ಅವ್ರು ಇವಾಗ ಆಲ್ರೆಡಿ ಕೊಟ್ಟಿರುವಂಥ ಕೊಡುಗೆಗಳು, ಸೇವೆಗಳು, ಇದು ಒಂದು ಸೇವೆ ಅಂತ ಅವ್ರು ಮಾಡ್ತಾ ಇದ್ರು. ಯಾಕೆ ಆ ಥರ ಮಾಡ್ತಲ್ಲ? ಇದು ನಮ್ಮ ರಾಜವಂಶಸ್ಥರಿಗಿರ್ಬೋದು, ನಮ್ಮ ಕೈ ಮಾಡ್ತಾ ಅವಮಾನ ಅಂತಾನೆ ಭಾವಿಸ್ತೀನಿ. ಸೊ ಎಲ್ಲರೂ ಏನಂತಂದ್ರೆ ಅಂಬಾಸಿಡರ್ ಬೇಕಾಗೇ ಇಲ್ಲ. ಸೊ ಹಾಗೆ ಇಷ್ಟು ದಿನ ಓಡಿದೆ, ಚೆನ್ನಾಗಿ ಆಗ್ತಾ ಇದೆ ಕೂಡ, ಅವಶ್ಯಕತೆನೇ ಇಲ್ಲ. ಸೊ ಹಾಗಾಗಿ ಖಂಡಿತವಾಗ್ಲೂ ನಮಗೆ ಹೊರಭಾಷಾ ನಟಿ ಸರ್ ಮೇಕಪ್ ಮಾಡ್ಕೊಳ್ಳೋದ್ರಿಂದ ಆ ಒಂಥರ ಕೊಟ್ಟರೆ ಅದೇನು ಆಗಬೇಕು ಅಂತಿಲ್ಲ. ಯಾವುದೇ ಒಂದು ವಸ್ತುನ ಅದು ಪ್ರೊವೈಡ್ ಆಗಬೇಕಂದ್ರೆ, ಪಬ್ಲಿಸಿಟಿ ಆಗಬೇಕು ಅಂದರೆ, ಬಿಸ್ನೆಸ್ ಆಗಬೇಕಂದ್ರೆ ಅದು ಕ್ವಾಲಿಟಿ ಇಂಪಾರ್ಟೆಂಟ್ ಆಗುತ್ತೆ, ಅದು ಬ್ರ್ಯಾಂಡಿಂಗ್ ನೇಮು ಇಂಪಾರ್ಟೆಂಟ್. ಮೈಸೂರಲ್ಲೇ ಇದೆ ಬ್ರ್ಯಾಂಡ್, ಅದಕ್ಕಿಂತ ಬ್ರ್ಯಾಂಡಿಂಗ್ ಬೇಕಾ? ಖಂಡಿತವಾಗ್ಲೂ ಇಲ್ಲ. ಖಂಡಿತವಾಗ್ಲೂ ಯಾರೂ ಒಪ್ಪೋದಿಲ್ಲ. ತಮ್ಮನ್ನವ್ರನ್ನ ಈಗಲಿಂದ ಈಗಲೇ ಕೂಡ ಅವ್ರನ್ನ ವಜಾ ಮಾಡಿಕೊಂಡು ಬೇಕಿದ್ರೆ ನಮ್ಮ ತ್ರಿಷಿಕಾ ಮೇಡಮ್ ಇದ್ದಾರೆ, ಇಲ್ಲ ಯದುವೀರ್ ಮಹಾರಾಜರಿದ್ದಾರೆ, ಅಥವಾ ನಮ್ಮ ನಟ ನಟಿಯರಿದ್ದಾರೆ, ಅವ್ರುಗಳನ್ನ ಆಯ್ಕೆ ಮಾಡ್ಕೊಂಡು ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತೀನಿ.
ಈಗ ಮೇಡಮ್, ನಮ್ಮ ಕನ್ನಡದ ಮಣ್ಣಲ್ಲಿ ಬೆಳೆಯುವಂಥದ್ದು ಶ್ರೀಗಂಧ, ಶ್ರೀಗಂಧದಿಂದ ತಯಾರಾಗುವಂಥದ್ದು ಮೈಸೂರು ಸ್ಯಾಂಡಲ್ ಸೋಪು.
ಇವರು ಕನ್ನಡಿಗರನ್ನೇ ಕಡೆಗಣಿಸ್ತಾ ಇದ್ದಾರೆ ಅಂತ ಅನಿಸ್ತಾ ಮೇಡಮ್ ಈ ಒಂದು ರಾಯಭಾರಿಯಾಗಿ ಮಾಡಿ ಇವ್ರನ್ನ?
ಸರ್, ಖಂಡಿತವಾಗ್ಲೂ ಆಗ್ಲೇ ನಾ ಹೇಳಿದೆ, ಸೋನು ನಿಗಮ್ ಅವ್ರದನ್ನ ಎಕ್ಸಾಂಪಲ್ ಕೊಟ್ಟೆ. ಸೊ ಈಗ ಬರ್ತಾರೆ ಹೋಗ್ತಾರೆ, ನಮ್ಮ ನೆಲದಲ್ಲಿ ಹೊರದೇಶದಿಂದ ಬರ್ತಾರೆ, ನಮ್ಮ ನೆಲದಲ್ಲಿ ಅವರು ಒಂದು ಬೆಳವಣಿಗೆ ಕಾಣ್ತಾರೆ, ಬದುಕು ಕಟ್ಕೋತಾರೆ. ಆದ್ರೆ ಅವರಿಂದ ಆಗ್ತಿರೋದೇನು? ನಮಗೆ ಅವಮಾನ, ನಮ್ಮ ಕನ್ನಡಕ್ಕೆ ಯಾವ ಬೆಲೆಗಳು ಸಿಗ್ತಾ ಇಲ್ಲ. ಇಂಥ ನಿಟ್ಟಲ್ಲಿರ್ಬೇಕಂತಂದ್ರೆ ಅದನ್ನ ಈಗಷ್ಟೇ ಆಗಿರೋದು, ಇನ್ನೂ ಕೂಡ ನಡೀತಾನೇ ಇದೆ. ಅದನ್ನೆಲ್ಲ ಗಮನ ಇಟ್ಕೊಳ್ಳದೆ ಇವರು ಮತ್ತೆ ಮತ್ತೆ ಸರ್ಕಾರದಿಂದ ಈ ರೀತಿ ಒಂದು ಆಗ್ತದೆ, ತುಂಬಾನೇ ಅವಮಾನ. ಅದರಲ್ಲೂ ಕೂಡ ನಮ್ಮ ಕನ್ನಡಿಗರಿಗೆ ದೊಡ್ಡ ಅವಮಾನ ಆಗ್ತದೆ. ಕನ್ನಡಿಗರೇ ಇದ್ದಾರೆ, ಇಲ್ಲಿ ಹೆಣ್ಮಕ್ಳಿದ್ದಾರೆ, ಈಗ ನಟ ನಟಿಯರೇ ಬೇಕಾಗಿಲ್ಲ, ತುಂಬಾನೇ ಒಳ್ಳೆ ಒಳ್ಳೆ ಹೆಣ್ಮಕ್ಳಿದ್ದಾರೆ, ಸರ್ಚ್ ಮಾಡ್ಲಿ, ಅವಶ್ಯಕತೆನೇ ಇಲ್ಲ. ನಮ್ಮ ಮುಖಾಂತರ ಏನಂದ್ರೆ ಸ್ಮರಿಸ್ಬೇಕು, ನಮ್ಮ ನಾಡಿ ಕೊಟ್ಟಿರುವಂಥ ಒಡೆಯರ್ ಫ್ಯಾಮಿಲಿದು ಏನಿದೆ ಅದನ್ನ ಸ್ಮರಣೆ ಮಾಡ್ಕೊಂತು ಅಂದ್ರೆ ಸಾಕು. ಈ ಪ್ರತಿಯೊಂದು ವಿಷಯದಲ್ಲಿ ಹೀಗೆ ಆಗ್ತಿರುವಾಗ ಅವ್ರಿಗೆ ತುಂಬಾನೇ ಅವಮಾನಗಳಾಗ್ತಾ ಇದೆ. ಅದಾಗ್ಬಾರ್ದು, ನಮ್ಮ ಕನ್ನಡಿಗರಿಗೆ ಒತ್ತು ಕೊಡ್ಲಿ.
ಈಗ ನಿಮಗೆ ಮೇಡಮ್ ತಮನ್ನಾ ಅವರಿಂದ ಈ ಬ- ಮೈಸೂರು ಸ್ಯಾಂಡಲ್ ಸೋಪು ಪಾಪ್ಯುಲರ್ ಆಗುತ್ತೋ ಅಥವಾ ಮೈಸೂರು ಸ್ಯಾಂಡಲ್ ಸೋಪಿಂದನೇ ಈಗ ಪ- ತಮನ್ನಾ ಅವರು ಪಾಪ್ಯುಲರ್ ಆಗುತ್ತೋ ಅಂತ ಅನ್ಸುತ್ತೆ ಮೇಡಮ್?
ಸರ್, ಯಾವುದೇ ಒಂದು ಪುಟ್ಟ ಮಗು ಕೇಳಿದ್ರೆ ಸಾಕು, ತಮನ್ನ ಅಲ್ಲ ಇಲ್ಲಿ ಮೈಸೂರು ಸ್ಯಾಂಡಲ್ ಗಂಧದ ಗಂಧದ ಗುಡಿ ನಮ್ಮ ನಾಡೇನಿದೆ ಅದರಿಂದ ಆಯ್ತಾ. ನಾನು ಅವಾಗಲೇ ಹೇಳಿದೆ ಕ್ವಾಲಿಟಿ ಅಷ್ಟೇ ಹೊರತು ಇನ್ನೇನಿಲ್ಲ. ಮೊದಲ ಹಂಗಾರೆ ಬೇರೆ ಭಾಷೆಯವ್ರನ್ನ ನೋಡಿ ತಯಾರು ಮಾಡಿದ್ರಂತ ಹಾಗೇನಿಲ್ಲ, ನಮ್ಮ ನಾಡಿನ ಜನತೆಗೋಸ್ಕರ ಮಾಡಿದ್ದು. ಅದಕ್ಕೆ ದೇಶ ವಿದೇಶಗಳಲ್ಲೂ ಆಗಿದೆ. ಸೊ ಅಂದಮೇಲೆ ಯಾಕೆ ಪರ, ಅದರಲ್ಲೂ ಪರಭಾಷೆಯವ್ರು ಯಾಕೆ ಬೇಕು? ಬ್ರ್ಯಾಂಡಿಂಗ್ ಅವಶ್ಯಕತೆನೇ ಇಲ್ಲ. ದೊಡ್ಡ ಅವಮಾನ ಇದು, ನಾವು ಯಾರು ಖಂಡಿತವಾಗ್ಲೂ ಒಪ್ಪೋದಿಲ್ಲ. ದಯವಿಟ್ಟು ಇದನ್ನ ವಜಾ ಮಾಡಬೇಕು ಅಂತ ಕೇಳ್ಕೊಂತೇನೆ.